ಏ ನರ್ತಕಿ, ಟೀ ತಕಬಾ.
ಅಲ್ಲ, ಗಳು ಹದಿನಾರು ಸತ ಬೆಳಗ್ಗೆಯಿಂದ ಮೂರ್ ಸತ ಟೀ ಆಗದ, ಈಗ ಇನ್ನೊಂದ್ ಸತ ಟೀ ಕೊಳ್ಳೆ ಅಂತ ಅವನ್ಗ. ಅಲ್ಲೇ ಇಲ್ಲೇನೋ ಸತಂದ್ ಕಟ್ಟಕಿದೆ, ಅದ್ರಲ್ಲಿ ಕಾಯ್ಸ್ ಕರ್ದಮ್ಮ ಕೊಡ್ಲೇನಿ ಟೀಯ.
ಏ ಯಾನ್ ನೀ ಮಾತಾಡೋದು? ಈಚೆ ಬಕೆಟ್ ಇಟ್ಕೊಂಡು ಹೋದ್ರೆ ಈಚೆ ಯಾರು ಕಟ್ಟಾಕಿರ್ತಾರೆ, ಮೇಲೆ ಒಂದಿಷ್ಟು ಕರ್ಕೊಂಬಂದು ಗಟ್ಟಿ ಕಾಯಿಸ್ಕೊಟ್ರ ಹಂಗೆ ಕಟ ಕಟ್ಕೊಂಡು ಕುಡ್ದು ಬಿಡಲ್ವ ನಾನು? ಏಯ್ ಹೋಗೋ. ಆಯಿತು, ಏನು ಮಾಡಿದೆ ತಕವ ನರ್ತಕಿ?
ಈಗ ಟೀ ಇಲ್ಲ, ಚಿತ್ರಾನ್ನ ಮಾಡಿನಿ, ತಿನ್ನು ನರ್ತಕ.
ಏಯ್ ಬಾಯ್ಲಿ ಬಾಯ್ಲಿ ಬೊಗ್ಗು,
ಏನ ಏಳು ಬಂದ್ನಲ್ಲ. ಏನ?
ನಾ ಯಾರ ಗೊತ್ತಾ? ಬೆಂಕಿ ಇದ್ದಾಗ ನಾನು ನನ್ನ ಎದುರ ಕಂಡ್ರೆ ಬೆಂದೋಯ್ತಿದೆ, ಹುಷಾರಾಗಿರು.
ಬೆಂಕಿ? ನಿಜವಾಗ್ಲೂ ಬೆಂಕಿ ನೀನು?
ಹ್ಞೂ
ನೋಡು, ಚಿತ್ರಾನ್ನ ಮಾಡೀನಿ.
ಹ್ಞೂ
ಚಿತ್ರಾನ್ನ ನಂಗೆ ತಿನ್ನಕ್ಕಾಗಲ್ಲ.
ಹ್ಞೂ
ರಾತ್ರಿ ಉಪ್ಪು ನೀರು ಮಾಡೀನಿ, ಬ್ಯಾಳ ಉಪ್ಪು ನೀರ.
ಹ್ಞೂ
ಆ ಉಪ್ಪು ನೀರ್ಗೆ ಉಪ್ಸಾರು ಸಾದಿಲ್ಲ.
ಹ್ಞೂ ಹ್ಞೂ
ಇಟ್ಟು ಉಯ್ಕದೀನಿ ನಾನೀಗ. ಇಟ್ಟು ಉಯ್ಕಳ ಇದು ಉಪ್ಪು ನೀರ್ಗ ಕಲ್ಸಕ ಮೆಣ್ಸಿ ಮೆಣ್ಸಿಕಾಯಿ ಅದ.
ಹ್ಞೂ
ಅದೇಟ್ ಮೆಣ್ಸಿಕಾಯಿನ ನಿನ್ ಬೇಯಿಸ್ಕೊಟ್ಬಿಡಪ್ಪ ನೀನು ಬೆಂಕಿಲಿ.
ನನ್ನ ಬೆಂಕಿಲಿ
it ಚಿಮಿಕ ಉಣ್ಕತ್ನಿ.
ನನ್ನ ಬೆಂಕಿ ನಾನು ಒಂದು ಅದಕ್ಕೆ ಬೆಂಕಿಲಿ ಬೇಯಿಸ್ಕೊಡೋಣ.
ಇನ್ ಬೆಂಕಿ ತಾನ ಇದು ಬೇಯಿಸ್ಕೊಡು ನಂಗ.
ಬೇಯಿಸ್ಕೊಡ್ಬೇಕಾ? ಸಂಜೆನ ಉಣ್ಣೆ ಹೋಗು, ಸಂಜೆನಾಗ ಬೇಯಿಸ್ಕೊಟ್ಟನು. ಇಷ್ಟೊತ್ತಿನಾಗ ಹತ್ತಲ್ಲ, ನೀರು ಬಿಟ್ರ ಎಲ್ಲ ಕೆಟ್ಟೋಗ್ಬಿಟ್ಟದ, ತಣ್ಣಗಾಗ್ಬಿಟ್ರ ಸೆಳಗ. ಆಮೇಲೆ ಹತ್ತಿತ್ತು ಹೋಗು, ಬೇಯಿಸ್ಕೊಟ್ಟನು.
ಈಗ ತಾನ ಅಂದೆಲ್ಲ ನಾ ಬೆಂಕಿ ಹಚ್ಬಿಟ್ಟು ಬೇಯಿಸ್ಬಿಡ್ತೀನಿ ಅಂದೆಲ್ಲ.
ಅಕ್ಕಿ ಬೇ ಬೆಂಕಿ ಅಂದ್ರೆ ಮಧ್ಯಾಹ್ನದಾಗ ಮಾತ್ರ ಉರಿಯೋದು, ದಕ ದಕ ದಕನ, ಇಷ್ಟೊತ್ತಿನಾಗ ಉರಿಯಲ್ಲ. ಹ್ಞೂ
ತಿನ್ಕೊಂಡು ಕಟ್ಟಿ ಕಟ್ಟಿ ಎದ್ನೇಡ ಹೇಳಂದ್ರು ಹೋಗ್ಬೇಕು ಅಂದೆಲ್ಲ. ಬೆಂಕಿ ಅಂತ ಇವ.
ಏ ಗಂಗಮ್ಮನ ತಕವ ಮೆಟಸಿ ಹಾಕಣದ.
ಗಂಗಮ್ಮಣ್ಣ ಗಂಗಮ್ಮನ ಕರ್ಕೊಬರಕ್ ನಾಲ್ಕು ಕೆಲ್ಸಕ್ಕೆ ಹೋಗಲ್ಲ ಇದ್ಯಾನ ನೀನು?
ಏ ಗಂಗಮ್ಮನ ಅಂದ್ರ ಗಂಗಮ್ಮನಲ್ಲ, ನೀರ್ನೇ ಗಂಗಮ್ಮ ನಾನು.
ಹ್ಮ್
ನೀರ್ ತಕಬ ಕುಡಿಯಕ ಮೆಟಸಿ ಹಾಕಬಿಟ್ಟದ.
ಅದ್ನೇ ಸರಿಯಾಗಿ ಹೇಳ್ಬೇಕು ತಾನೆ ನೀನು, ನೀರ್ ತಕವ ಮ್ಯಾಟ್ರ್ ಸಿಕ್ಕಂಡದ ಅಂತ, ನೀರ್ ಕುಡಿಬೇಕು ಅಂತ.
ಅಯ್ಯೋ ದಡ್ಡಿ, ಅಳಿಯ ಅಂದ್ರು ಒಂದೇ, ಮಗಳ ಗಂಡ ಅಂದ್ರು ಒಂದೇ. ಅದನ್ನೇ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಹೇಳಿ, ಅಷ್ಟು ಗೊತ್ತಾಗಲ್ವಾ? ಹೋಗಿ ತಗೋಬೇಕು ನೀರ.
ಮತ್ತ ಅದಕ್ಕೆ ಅದಕ್ಕೆ ಅನ್ನ ಸಾರು ಎರಡ್ನು ಒಟ್ಟಿಗೆ ಉಂಡೆ, ಬರೀ ಅನ್ನನೇ ತಿಂದ್ರಾಗಲ್ವಾ?
ಹ್ಞೂ ಅದಂಗ ಅನ್ನ ತಿನ್ಬಿಟ್ಟೆ.
ಇನ್ನೇನ?
ಹೋಗು, ಯಾಕೆ ಸುಮ್ ಸಾಕು ಮಾಡಿ.
ಕುಡಿ. ಆಮೇಲೆ ಮೆಟ್ಲು ಸಿಕ್ಕಂಡ್ ಮ್ಯಾಕ್ ಹೋಗ್ಬಿಟ್ಟೆ. ನಮಗ್ ಬಾಳ್ಬೇಕು, ಬದುಕ್ಬೇಕು, ನಾಲ್ಕು ಜನ ಸಮಕಿರ್ಬೇಕು, ಇರೋದೊಂದ್ ಗಂಡಿಗೆ ಏನಾರು ಸಂಪಾದನೆ ಮಾಡಿ ಮಡಗ್ಬೇಕು ಅನ್ನೋದನ್ನ ಕಲಿನೇ ಇಲ್ವಾ ನೀನು? ನಿನ್ನಿದೇ ತರ ಆಡ್ಕೊಂಡು ಇರ್ಬಿಡು ನಾಳೆ. ನಾನೇ ಇರೋದೇ ಇಲ್ಲ ನಿನ್ ಜೊತೆಲಿ. ನಮ್ಮ ಅಪ್ಪನ ಮನೆಗೆ ಹೋಯ್ತೀನಿ ನಾನು. ಎಷ್ಟು ಚೆನ್ನಾಗಿ ನೋಡ್ಕೊತಿದೆ ಅಷ್ಟು ನಿಂಗ ಅಭಿವೃದ್ಧಿ ಆಯ್ತಾ. ನಾನು ಎಷ್ಟು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಮಾತ್ರ ನಾನು ಹೊಟ್ಟೈತಿ ನಮ್ಮ ಅಪ್ಪನ ಮನ್ಗ. ನಾನು ಇದೇ ಇದು ಹೊಟ್ಟೈತಿ ನಮ್ಮ ಅಪ್ಪನ ಮನ್ಗ.
ಇಡ್ಕ ಕೂತ್ಕೈಲಿ, ಕೂತ್ಕಯ್ಯ ಕೂತ್ಕಯ್ಯ, ಸುಮ್ಮನೆ.
ಯಾಕ?
ಚೆನ್ನಾಗಿ ನೋಡ್ದಲ್ಲವ, ಇನ್ನೂ ಚೆನ್ನಾಗಿ ನೋಡ್ಬೇಕಾ?
ಶೇಪಾಗ ಎಣ್ಣೆ ನೀರು ತುಂಬಪ್ಪ.
ನಾಳೆ ನಾನು ಇರೋದೇ ಇಲ್ಲ ಕಣ ನಿಜವಾಗ್ಲೂ.
ಈಗ ಈಗ ತಾನೇ ಚೆನ್ನಾಗಿ ನೋಡ್ಕೊಂಡು ಇರ್ತೀನಿ ಅಂತಲೇ ಕೊಯ್ನಾಗ ನೋಡ್ಕೊಂಡಲ್ಲ ಹೋಗ್ಕೊಂಡ ಶೇಪಾಗ ಯಾಕೆ ಹೋಗು, ಚೆನ್ನಾಗಿ ನೋಡ್ಕೊತೀನಿ ನೋಡ್ತೀನಿ. ಆಯ್ತು, ಇನ್ನು ಹೇಳಂದ್ರಿಗೂ ಹೋಗಿ ಎಷ್ಟೊತ್ತಿಗೆ ನಮ್ಗೆ ಬರೋದು. ಅಯ್ಯಯ್ಯೋ, ಇದು ಬೇರೆ ಕೆಟ್ಟೋಯ್ತಲ್ಲಪ್ಪ. ಥೂ, ಯಾಕೆ ಯಾಕೆಲೆ ನೀ ಬೇರೆ ಏರ್ಕೊಂಡ್ರೆ ಮೇಲೆ ಕುದ್ರ ಮೇಲೆ ಕೂತ್ಕೊಳ್ಳಾಗ.
ಏನ ಇದು ಆ, ಜೀವನ ಪೂರ್ತಿ ಬರೀ ನಿಂದ ಇದೇ ಆಯ್ತಪ್ಪ.
ಏ ನನಗೇನು ಗೊತ್ತೋ, ಅಲ್ಲಿ ನಾನು ಚೆನ್ನಾಗಿ ಬತ್ತಾ ಬತ್ ಬತ್ತದಾಗೆ ನಿಂತೋಯ್ತಲ್ಲ. ಏ ನಾ ಏನು ಮಾಡಲಿ?
ನಾ ಏನ್ ಮಾಡಿದು? ಆ ಎಲ್ಲ ಉದ್ರೋಗದ ಇದು. ಹಂಗ ವಯಸ್ಸಾದವ್ರಿಗೆ ಉದ್ರೋಯ್ತಲ್ಲ ಅಲ್ಲಂಗು ಎಲ್ಲ ಉದ್ರೋಗವ ಈ ಗಾಡಿ. ಈ ಡಕೋಟನೇ ಮಡಿಕಂದ ನಾವು ಬೇಡ ಕೊಟ್ಬಿಟ್ಟು ಒಂದ್ ಹೊಸ ಗಾಡಿ ತಕ ಅಂದ್ರ ಅಷ್ಟು ಊರ್ಕೊ ಆಯ್ತಾ ಪಟಕ, ಅಷ್ಟು ಊರ್ಕೊ ಆಯ್ತಾ ಪಟಕ, ಬರೀ ಇದೇ ಆಯ್ತು ನಿನ್ ಜೀವಮಾನ ಪೂರ್ತಿ. ನೆಡ ತಳ್ಕಡು ಸತ.
ಏಯ್ ಗಾದಿ ಕೇಳಿದೆ ನೀನು?
ಏನಾಗಾದಿ?
ಏನ ಗಾದಿ? ಮರ ಮುಪ್ಪಾದ್ರು ಹುಣ್ಸೆಹಣ್ಣು ಹುಳಿ ಮುಪ್ಪಾಗಲ್ವಂತ ಇರಗಂಟು ಅದು ಹಂಗೆ ಇರೋದು.
ಹ್ಮ್
ಹಂಗ ಈ ಗಾಡಿ ಎಷ್ಟೇ ಹಳೇದಾದ್ರೂ ಇಲ್ಲಿವರೆಗೂ ಎಳ್ಕೊಂಬಂದ ನಾನು ಇರಗಂಟು ನನ್ನ ಗಾಡಿ ಬಿಳ್ಳ. ನಾನು ಎಂಥ ಮಗ ಗೊತ್ತಾ ನಿಂಗ?
ಎಂತ ಮಗನ?
ಹಾಂ, ಒಂದು ಕೊಲ್ತಾಗಿರೋ ಮೀನ ಕಚ್ಕೊಂಡು ಓಡ್ತಿದ್ರ ಅದ್ರ ಇಂಚೂರು ಓಡಿ ಒದ್ಗಾಡ್ಕೊಂಡು ಅದ್ರ ಬಾಯಲ್ಲಿ ಒಳಗೆ ಗಂಟ್ಲ ಕೈ ಹಾಕ್ಬಿಟ್ಟು ಕಿತ್ಕೊಂಡ್ ತಿಂದ್ರ ಬಡ್ಡೆ ನಾನು. ನನಗ ನೀನು ಬುದ್ಧಿ ಹೇಳಕ್ ಬಂದೆ.
ಸರಿ, ಈಗ ನೀನ್ ಅಂತ ಇವನಾದ್ರ ಗಾಡಿ ಕೆಟ್ಟೋಗದಲ್ಲ, ಏನ್ ಮಾಡಮ್ ಈಗ?
ಏನ್ ಮಾಡಮ್ಮ ಈಗ ಅಂದ್ರ?
ಕೊತ್ತಿತಪ್ಪ ಅದು ಕಾರ್ ಕೊತ್ತಿತಪ್ಪ. ನೀನು ಮೀನ್ ಕಿತ್ಕೊಂಡ್ ತಿಂದಿರ ಬಂಡ ಬಡಿಗಣ್ಣಲ್ವ ನೀನು? ಆ ಈಗ ಗಾಡಿ ಕೆಟ್ಟೋಗದಲ್ಲ, ಹೆಂಗೆ ಎಳಂದ್ರಗ್ ಹೋಗೋದು?
ಹೆಂಗೆ ಅಂದ್ರಣ ಇದೆಲ್ಲ ನಿಲ್ಸಿದ್ರ ಬದಿ ಮೆರ್ಕತ್ತ ಅನ್ಬಿಟ್ಟು ನಪ್ಪ ಆ ರೋಡ್ ಸೈಡ್ಲಿ ಎಲ್ಲಿ ಏರೋಪ್ಲೇನ್ ತಂದಲ್ಲಿ ನಿಲ್ಸಣ, ಹೋಗಿ ಹತ್ಕೊಂಡು ಹೋಗ್ಬೇಕು. ಬಾ ನಡ್ಕೊಂಡು ಹೋಗಮ್ಮ ಇಬ್ರು.
ಏರೋಪ್ಲೇನ?
ಹಂಗ ತಂದು ನಿಲ್ಸಣ ನಿಜವಲ್ವ?
ನಡಪ್ಪ ತಳ್ಕೊಂಡ್ ನೆಡ ಕಟ್ಟಿ ಕಟ್ನ ಬಿಸ್ಲು.
ಬಾ.
ಇದಕ್ಕ ಮೊಕನೆಲ್ಲ ಎಡ್ಕೋಗೋಣ ಹಂಗೆ ಎತ್ಕೊಂಡಿದೆ ಯಾಕ? ಬೆಳಿಗ್ಗೆಯಿಂದ ಎಡ್ಕೋಗಿಲ್ವ ನೀನು? ಆ ಬೆಟ್ಟಿಗೇನಾಯ್ತು? ಇದ್ಯಾಕ ಕೈಗೇನ್ ಮುಳ್ ಮುರ್ಕತ ಎಲ್ಲ ಬಿಡು ನೋಡ್ತೀನಿ ಇಲ್ಲಿ. ಚೆನ್ನಾಗಿ ಅದಲ್ಲ. ಓಯ್ ಪುಣ್ ಪುಣ್ ಹೆಂಗ್ ತೋರ್ಸಿದ್ರಿ ಯಾನ?
ಹುಚ್ಚೊಯ್ಬೇಕು
ಅಯ್ಯ ಅದಕ್ಕೆ ಯಾಕಪ್ಪ ಒಳ್ಳೆ ಗದ್ದಗ ನೀರ್ ಕಟ್ಟವನ ಗಾಡಿ ಹೋಗ್ ಊದ್ಬಿಟ್ ಹೋಗಿ.
ಗಾಡಿ ಹಿಡ್ಕ.
ಹ್ಮ್
ಏ ಹಿಡ್ಕ ಗಾಡಿ, ಹುಚ್ಚ ಅರ್ಜೆಂಟ್ ಆಗ್ಬಿಟ್ರೆ ಹಿಡ್ಕ, ನಂಗೆ ಅರ್ಜೆಂಟ್ ಆಗ್ಬಿಟ್ರೆ ಚಟ್ಗಿ ಹಿಡ್ಕ ನಾನು ಹಿಡ್ಕ.
ಸ್ಟ್ಯಾಂಡ್ ಏನ್ ನಿಮ್ಮ ಮೈ ಹಾಕಿನ ಹಾಕ್ಬಿಟ್ಟು ಹೋಗೋ. ಒಳ್ಳೆ ಯಮ್ಮಕರ ಇಟ್ಟಡಾಗ ಇಟ್ಟಾಡ್ತಾನೆ ಇದೊಂದ್ ಗಾಡಿ ತಳ್ಕೊ ಬರಕ. ಈ ಗಾಡಿ ತಳ್ಕೊ ಬರಕ್ಕೆ ಹುಚ್ಚೋಯ್ ಕಣ್ಣ ಇನ್ನೋನ. ಇನ್ ಎಳಂದೂರ್ಗೆ ತಳ್ಕೋಬೇಕು ಅಂದ್ರ ಕ್ಯಾರ್ಗಿರ್ಗೆ ಹೋಗ್ಕೊಂಡ ನೀನಕ್ಕಪ್ಪ.
ಇನ್ನೂ ಎಷ್ಟು ದೂರ ಇದ್ದಪ್ಪ, ಈಗಲೇ ಮಂಡ್ಯ ಎಲ್ಲ ನೋಯ್ತವಲ್ಲ. ಅಯ್ಯೋ ಶಿವ, ಪೆಟ್ರೋಲ್ ಈ ಟೈಮ್ ಯಾಕ
ಅಯ್ಯಪ್ಪ ನಿಲ್ಸು ಇಲ್ಲಿ, ನಂಗೆ ಮಂಡಿ ನೋಯ್ತ, ನಂಗೆ ನಡೆಯಕ್ಕಾಗಲ್ಲ.
ನಡಕ್ಕಾಗಲ್ಲ?
ಹ್ಞೂ ಹ್ಞೂ
ನಿನ್ನ ನಾನು ಕರ್ಕೊಂಬಂದ್ಲ ನಿನ್ಗೆಲ್ಲ ಹೊಡೆಯೋದು, ನನಗ ನಾನೇ ಹೊಡ್ಕೋಬೇಕು. ಥೂ ಬತ್ಕಣ ಥೂ ಬತ್ಕಣ ಥೂ ಬತ್ಕಣ, ಹತ್ ಕೂತ್ಕೋ,
ನಿಂಗ್ಯಾರು ಒಡ್ಕ, ನಿನ್ ಗಾಡಿಗ್ಯಾರು ಒಡ್ಕ, ನಂಗೆ ಅಲ್ಲಿ ನಡೆಯಕ್ಕಾಗಲ್ಲ.
ಹತ್ ಕೂತ್ಕಾಯ್ತು.
ಹೇಳು.
ಹ್ಞೂ ಏ ಮೇಲೆ ತಳು. ಹ್ಞೂ
ಏ ಅಳ್ಳ ಕೂದ್ಲಕ್ ಬಿಟ್ಬಿಟ್ಟು ಬೀಳ್ಸ್ಬಿಟ್ಟೆ ಮ್ಯಾಗ ತಳು. ಏ ಪಾತ, ಕೆಂಗಣಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ, ಯಾಕಂದ್ರೆ ಗಾಡಿಲಿ ಪೆಟ್ರೋಲ್ ಇಲ್ಲ. ತಿಕ್ಕ ಮುಚ್ಕ ತಳ್ಳ ಗಾಡೆ.
ಏಯ್ ಏಯ್, ತಂದೆ ತಲೆ ಹೊಡಿತಾರ, ತಾಯಿ ಬೆನ್ನು ಹೊಡಿತಾರ, ಮೇಷ್ಟ್ರು ಕೈ ಹೊಡಿತಾರ. ನಾನು ಬಾರ್ಯಾವ ಒಂದೇಟ್ಗಿದೆ ಹೊರಬಿಟ್ರೆ ಮ್ಯಾಕೊಂಟೈತಿದೆ. ಸುಮ್ಮನೆ ಕೂತ್ಕೋ. ಬಿಸಿಲಿ ನನ್ನ ಕಷ್ಟ ನನಗೆ ಗೊತ್ತು. ಹ್ಞೂ
ಏ ನಿಲ್ಸು ಗಾಡೆ, ಅಲ್ಲೊಂದು ಕಾಯಿ ಬಿದ್ದ ಸಾರ್ಗಾರ ಆಯ್ತು, ಎತ್ಕೊ ಬತ್ನಿ.
ಹೋಗವ ಹೋಗು, ಸುಸ್ತಾಗ್ಬಿಟ್ಟು ಸುಧಾರಿಸ್ಕೊತ್ ಹೋಗು, ಒಳ್ಳೆ ಕೆಲಸ ಮಾಡಿ ಪುಣ್ಯ ಕಟ್ಕೊಂಡ ಹೋಗು. ಅಪ್ಪ, ಯಾವಾಗಲೂ ಗಾಡೀಲಿ ಪೆಟ್ರೋಲ್ ಇದ್ದಾಗ ಯಾವ್ದಕ್ಕೊಂಚೂರು ಚೆಕ್ ಮಾಡಿಬಿಟ್ಟು ಗಾಡಿ ಓಡಿಸಿ. ಪೆಟ್ರೋಲ್ ಇಲ್ದಾರ ಗೋವಿಂದ ಗೋವಿಂದ ನಾ ತಳ್ತಲ್ಲ ತಳ್ಬೇಕಾಯ್ತ ಜೋಪಾನಾಗಿರಿ. ನಿಮ್ಗೆ ನೋಡ್ತಿದಾರಲ್ಲ ಅವ್ರಿಗೆ ಹೇಳ್ತಾರದು, ಏನು ಬೇಜಾರು ಮಾಡ್ಕೊಬೇಡಿ. ಈ ಬಟ್ಟದ ಕಂಡ್ರ ಕಾಯಿಗೆ ಆಸೆ ಮಾಡ್ತದ. ಅಯ್ ಏನ ಬಿರ್ನ್ ಬಾ. ಆ ಯಾವನಿಲ್ಲ ಬತಾನ ಇವ್ನು ಕೇಳಿದ್ರ ಬಿರ್ನ್ ಹೌದು ಕಟ್ರೊಟ್ಟ ಕೊಡ್ತದೆ. ಬರ್ಲಿ ತಡಿ ಕೇಳೇ ಬರ್ತೀನಿ. ಅಯ್ಯಪ್ಪ ಬರಲಿ. ಓ ಬಪ್ಪ, ಇಲ್ಲಿ ಹಿಂಗೆ ಹೋದ್ರೆ ಎಲ್ಲಾದ್ರೂ ಸಿಕ್ಕದ?
ಹಿಂಗೆ ಓರ್ರಣ ಗದ್ದೆ ಒಳಕ್ ಹೋಯ್ತಿದೆ, ಕೈ ಕೆಳಕ್ ಇಳಿಸು. ಈಗ ಹೋಗು ಅಂದ್ರ ಹೋಯ್ತ. ಏ.
ಹ್ಞೂ ಸ್ಲೋನಕಂತ ಯಾಕ
ಅಯ್ಯ ಕಾಯಿ ಅಂದ್ಬಿಟ್ಟು ಅದೇ ಅಲ್ಲಿ ಕಾಯಿ ಅಲ್ಲ ಅದು ಬೂಂಡ ನೆಡ
ಕಾಯಿಂದ ಎಷ್ಟು ಎಷ್ಟು ಗೊತ್ತಾ ಈಗ ಒಂದು ಐವತ್ತು ರೂಪಾಯಿ ಯಾರು ಬಡಿ ಕೊಟ್ಟರು ಗೊತ್ತು ಆತು. ಓಹೋ, ನಿನ್ಗಿಂತ ದಡ್ರು ಅವರು ಕೋಳ್ಕೊತ್ತಿಗೆ ಬಂದು ಹುಡ್ಕಾಡ್ಬಿಟ್ಟು ಹೋಯ್ತಾರ ಕಣ.
ತಳಿಯ
ಕೂತ್ಕ ಇನ್ನೇನು ನನ್ನ ತಳ್ದೆ ನನ್ನ ಬಸ್ತೀನಿ.
ನೆಡ ಕೂಟ್ರನೆ ತಳನಾರ ಬಸ್ ತಳಿನಂತ.
ಕಟ್ಕೊಂಡ್ ತಕ್ಕ ತಳ್ಳಬೇಕು, ಜಬ್ಬಿಸ್ಕೊಳ್ಳಬೇಕು ಅನ್ಕೋತ್ಕ ನನ್ನ ಹಣ ಬರ್ಕ ನಾ ಏನು ಮಾಡ್ಕೊಂಡ್ ಸಾಯ್ಲಿ? ತಪ್ಪು ನಂದಲ್ಲ. ಕೂತ್ಕಂಡ್ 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 ನಿನ್ಗೆ
ನನ್ ಗಾಡಿ ಹಂಗ ಹಿಂಗ ಅಂದ ಗಾಡಿಗೆ ಒಯ್ದಿದೆ.
ಏಯ್, ಇನ್ನೇನು ಮಾಡಲಿ?
ಇನ್ನು ಎಷ್ಟು ದೂರ ತಳ್ಬೇಕು?
ಏಯ್, ತಳ್ಬೇಕಂಬ, ಇನ್ನು ಸುಮಾರು ದೂರ ಅದ ದಂಡಲಿದ್ದ.
ಮತ್ತೆ ಏರೋಪ್ಲೇನ್ ಬತ್ತ ಅಂದೆಲ್ಲ.
ಏನ್ ನಾ ಬತ್ತಾನ ಇಬ್ರು ಹತ್ಗಳಂಬ ಅಲ್ಲಿ ನಿಲ್ಸಿರ್ತಾನ ನೀವಪ್ಪ, ಇಲ್ಲೆಲ್ಲ ಬದಿ ಮೆತ್ಕತ್ತ.
ಎಲ್ ಎಲ್ಲೇ?
ಯಾರಾದ್ರು ಸೈಡ್ ಆ ಸೈಡ್ ನಿಲ್ಸಿರ್ತನಕಪ್ಪ, ಸ್ಕೂಲ್ ಮಾಡತ್ತಪ್ಪ. ಸಂತ ಮಲದಲ್ಲಿ ಗಿಲಿ ಗಿಲಿಗಿನ ಸುತ್ತ ನಿಂತಿರ್ತಾವ ಹೋಗಂಬ.
ಏನಂದ್ರು ಸಂತ ಒಳಗ್ ಇಳಿತ ಅಂತಿದೆ ಅಲ್ಲ, ಅಲ್ಲಿರೋ ಜನನ ಏನೂ ಆಗಲ್ವಾ ಅದು ಏರೋಪ್ಲೇನು?
ಏ, ಅಲ್ಲೆಲ್ಲ ನಿಂತ್ಕೊಳ್ಳೋದು.
ಇನ್ನೆಲ್ಲ?
ನಿಮ್ಮಮ್ಮನ ಕೋಣ ಒಳಗೊಂಡು ನಿಂತಿರ್ತಾ, ಅಲ್ಲಿ ಗಾಡಿ ತಿಳ್ಸ್ಕೊಂಡು ಒಳಕ ನಾವು ಕೂತ್ಕೊಂಡೋಗಂಬ.
ನಮ್ಮಮ್ಮನ್ ಕೋಣ ಒಳಕ ಏರೋಪ್ಲೇನ್ ಆದ್ರೆ ಆಚರಿ ಜರ ಗೋಡೆಗಳು ಚಿಕ್ಕದು ಕೋಣ ಉಂಟ್ಕೊಂಡ್ರೆ ಏನ್ ಮೇಡಮ್ ಕೋಣ ಇಲ್ಲವ?
ಅಯ್ಯ, ಇವತ್ತು ಮಾಡ್ಕೊಳಕಪ್ಪ, ಇವತ್ತು ಮಾಡ್ಕೊಳ. ಅವ್ ಏನಿಸ್ತಾಳ ನನ್ನ, ಅವ್ ಏನಿಸ್ತಾಳ ನನ್ನ, ನಾನು ಮಾಡ್ಕೊಟ್ಟನು. ನನ್ನ ಕಷ್ಟ ನಂಗ ನಂಗೆ ಗಾಡು ಆದ್ವಿಲ್ಲ, ಕಟ್ಕೊಂಡು ನಾನು ಎಂತೂ ನಂಗೆ ಆದ್ವಿಲ್ಲ. ನಾನು ಅನ್ನ ಬರ್ಕ. ಏಯ್.